S K News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ನಮ್ಮ ಭಾಷೆ ಬರೆಯೋಕೆ.
ದೇವರ ಪ್ರಾರ್ಥನೆಯೊಂದಿಗೆ ಈ ಸಭೆಯನ್ನು ಪ್ರಾರಂಭಿಸೋಣ ಶಾಲಾ ಮಕ್ಕಳಿಂದ.
ಬೇಡುವೆ ಗೌರೀಶ, ವರ ನೀಡಲು ಬಾರೋ ಪರಮೇಶ. ಬೇಡುವೆ ಗೌರೀಶ, ಮುನಿ ಜನ ವಂದಿತ ಈಶ, ಮುಕ್ತಿ ಪ್ರದಾತ ಸ್ವಾಂದಿತ ಈಶ, ಮುಕ್ತಿ ಪ್ರದಾತ ಸ್ವಾಮಿ, ಹರಣೇ ಪಾರ್ವತಿ ರಮಣ.
ಹಾಲು ಉತ್ಪಾದಕರಿಗೂ ಮತ್ತು ನಮ್ಮ ಶಿಬಿರ ಕಚೇರಿ ಅಧಿಕಾರಿಗಳಿಗೂ ಮಾಧ್ಯಮ ಮಿತ್ರರಿಗೂ ನಮಸ್ಕರಿಸುತ್ತಾ, ಏನು ಈ ದಿನ ದೊಡ್ಡಬೇವಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ಮೂರು ಎರಡ್ ಸಾವಿರದ ಇಪ್ಪತ್ತೈದವರೆಗೂ ನಾನು ಸಂಘದ ಆಡಿಟ್ ವಿವರವನ್ನು ಕಾರ್ಯದರ್ಶಿ ಪರವಾಗಿ ಮಂಡಿಸ್ತಾ ಇದ್ದೀನಿ. ಸಂಘದಲ್ಲಿ ಉತ್ಪಾದಕರಿಂದ ಹಾಲು ಖರೀದಿ ಎರಡು ಕೋಟಿ ತೊಂಬತ್ತಾರು ಲಕ್ಷ ಒಂಬತ್ತು ಸಾವಿರದ ನೂರ ಮೂವತ್ಮೂರು ರೂಪಾಯಿ. ಸಂಘದಿಂದ ಒಕ್ಕೂಟಕ್ಕೆ ಹಾಲು ಮಾರಾಟ ಎರಡು ಕೋಟಿ ಮೂವತ್ನಾಲ್ಕು ಲಕ್ಷ ಐವತ್ತೈದು ಸಾವಿರದ ಮುನ್ನೂರ ಎಂಬತ್ತೆಂಟು ರೂಪಾಯಿ. ಸ್ಥಳೀಯ ಹಾಲು ಮಾರಾಟ ಒಂದು ಲಕ್ಷ ಐವತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೆರಡು ರೂಪಾಯಿ. ಮಾದರಿ ಹಾಲು ಮಾರಾಟ ಒಂದು ಲಕ್ಷ ಎಂಬತ್ತೊಂದು ಸಾವಿರದ ಎಂಟುನೂರ ಐವತ್ತೇಳು ರೂಪಾಯಿ. ಉತ್ಪಾದಕರಿಗೆ ಬಟವಾಡೆ ಎರಡು ಕೋಟಿ ಹದಿನಾಲ್ಕು ಲಕ್ಷದ ಹದಿನೆಂಟು ಸಾವಿರದ ಏಳ್ನೂರ ಅರವತ್ತೈದು ರೂಪಾಯಿ. ವರ್ಷಾಂತ್ಯಕ್ಕೆ ಬ್ಯಾಂಕ್ನಲ್ಲಿರುವ ಖಾತೆ ಮೊತ್ತ ಹದಿನಾರು ಲಕ್ಷ ಎಂಟು ಸಾವಿರದ ಎರಡು ರೂಪಾಯಿ. ಇನ್ನು ಕಾರ್ಪೊರೇಷನ್ ಬ್ಯಾಂಕಲ್ಲಿ ಒಂದು ಲಕ್ಷ ಇಪ್ಪತ್ಮೂರು ಸಾವಿರ ಹನ್ನೆರಡು ರೂಪಾಯಿ ಇದೆ ಎಸ್ ಬಿ ಖಾತೆಯಲ್ಲಿರೋದು. ಇನ್ನು ಒಕ್ಕೂಟದಿಂದ ಪಶುಆಹಾರ ಖರೀದಿ ಮೂವತ್ತೈದು ಲಕ್ಷ ಇಪ್ಪತ್ತೈದು ಸಾವಿರದ ಏಳ್ನೂರ ತೊಂಬತ್ತೈದು ರೂಪಾಯಿ. ಸಂಘದಲ್ಲಿ ಪಶುಆಹಾರ ಜಮಾ ಮೂವತ್ತಾರು ಲಕ್ಷ ಹದಿಮೂರು ಸಾವಿರದ ನೂರೈವತ್ತು ರೂಪಾಯಿ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಒಟ್ಟು ವ್ಯಾಪಾರ ಲಾಭ ಹತ್ತು ಲಕ್ಷ ಅರವತ್ತೊಂದು ಸಾವಿರದ ಎಂಟುನೂರ ತೊಂಬತ್ಮೂರು ರೂಪಾಯಿ. ಇದರಲ್ಲಿ ಆಡಳಿತಾತ್ಮಕ ವೆಚ್ಚಗಳು ವೇತನ ಒಂದು ಲಕ್ಷ ಎಪ್ಪತ್ತಾರು ಸಾವಿರ, ಮುದ್ರಣ ವೆಚ್ಚ ಹದಿನಾಲ್ಕು ಸಾವಿರ, ಪ್ರಯಾಣ ಭತ್ಯೆ ಮೂರು ಸಾವಿರ, ಆಡಿಟ್ ವರದಿ ಹನ್ನೆರಡು ಸಾವಿರ, ಆಯುಧ ಪೂಜೆ ಹದಿನಾಲ್ಕು ಸಾವಿರ, ಕಾಲುಬಾಯಿ ಲಸಿಕಾ ಕಾರ್ಯಕ್ರಮ ಹದಿಮೂರು ಸಾವಿರ, last year G B M ವೆಚ್ಚ ಮೂವತ್ನಾಲ್ಕು ಸಾವಿರದ ಐನೂರು ರೂಪಾಯಿ. ಇನ್ನು ಇಷ್ಟೆಲ್ಲ ಖರ್ಚುಗಳು ಒಟ್ಟು ಆಡಳಿತಾತ್ಮಕ ವೆಚ್ಚಗಳು ನಾಲ್ಕು ಲಕ್ಷ ನಲವತ್ತೈದು ಸಾವಿರ ರೂಪಾಯಿ. ಇವೆಲ್ಲ ಖರ್ಚುಗಳು ಕಳೆದ್ಬಿಟ್ಟು ಈ ವರ್ಷದ ನಿವ್ವಳ ಲಾಭ ಏಳು ಲಕ್ಷ ಎಂಬತ್ತೇಳು ಸಾವಿರದ ಒಂಬೈನೂರ ತೊಂಬತ್ತೆಂಟು ರೂಪಾಯಿ. ಇದರಲ್ಲಿ ಉತ್ಪಾದಕರಿಗೆ ಬೋನಸ್ ಅರವತ್ತೈದು ಪರ್ಸೆಂಟ್, ಅಂದ್ರೆ ಅಮೌಂಟ್ ಮೂರು ಲಕ್ಷ ಮೂವತ್ನಾಲ್ಕು ಸಾವಿರ ಇದು ಹಾಲು ಉತ್ಪಾದಕರಿಗೆ ಬೋನಸ್ ಕೊಡಲಾಗುವುದು. ಇದು ಈ ವರ್ಷದ ಆಡಿಟ್ ವರದಿ. ಇದರಲ್ಲಿ ಏನಾದ್ರು ತಮಗೆ ಡೌಟ್ಗಳಿದ್ರೆ ಕೇಳುವಂತ ಕೇಳ್ಕೊತೇನೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬೇವಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಸರ್ವ ಸದಸ್ಯರ ಸಭೆಯನ್ನು ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸೀನಣ್ಣವರೇ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಿರ್ದೇಶಕರಂತ ನಾಗರಾಜಣ್ಣವರೇ, ಹೊಸ ನಿರ್ದೇಶಕರಾದಂಥ ಏನೊಂದು ಕೋಮಲ್ನ ಹೊಸ ನಿರ್ದೇಶಕರಂತ ಶ್ಯಾಮೇಗೌಡ್ರೆ, ನಮ್ಮ ವಕೀಲರು ಮತ್ತು ಯಲವಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾದಂಥ ಶಂಕರಪ್ಪನವರೇ, ಡಾಕ್ಟರ್ ಕಿರಣ್ ಅವರೇ, ಬಾಬು ಡೆಕ್ಕನ್ ಬಾಬು ಅವರೇ, ನಮ್ಮ ಕೆ ಪಿ ಟ್ರಾವೆಲ್ಸ್ ಪ್ರಭಾಕರ್ ಅವರೇ, ಎಲ್ಲ ಆಡಳಿತ ಮಂಡಳಿ ನಿರ್ದೇಶಕರೇ, ಎಲ್ಲ ಸಹಕಾರಿ ಬಂಧುಗಳೇ ಮತ್ತು ಪತ್ರಕರ್ತ ಮಿತ್ರರೇ, ನಿಜವಾಗ್ಲೂ ಏನು ತಾವೆಲ್ಲ ಇಲ್ಲಿ ಸಾಲ ಸೌಲಭ್ಯ ಎಲ್ಲ ಕೇಳ್ತಾ ಇದ್ರಿ, ಇದನ್ನೆಲ್ಲ ಇಡೀ ತಾಲೂಕಿನಲ್ಲೇ ಮೊದಲೇ ಒಂದು ಬ್ಯಾಂಕಿನ ವಹಿವಾಟನ್ನ ಎಲ್ಲರೂ ಆರ್ಥಿಕವಾಗಿ ಮೇಲೇಳ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ರಾಮಕೃಷ್ಣಣ್ಣವರು ಈ ಗ್ರಾಮದಲ್ಲಿ ಪ್ರಪ್ರಥಮವಾಗಿ ಪ್ರಾರಂಭ ಮಾಡಿದ್ರು. ಎಲ್ಲರನ್ನೂ ಸೇರಿಸಿ ಎಲ್ಲ ರೈತರನ್ನು ಎಲ್ಲೆಲ್ಲಿ ಬೇರೆ ಹೊರಗಡೆ ಎಲ್ಲಿ ಸಾಲ ಇರಬಾರ್ದು, ಬ್ಯಾಂಕಲ್ಲಿ ಮಾತ್ರ ಇರಬೇಕು, ಚಕ್ಕರ್ ಬಡ್ಡಿ ಏನು ಮೀಟರ್ ಬಡ್ಡಿ ಇದೆ ಅದ್ರಲ್ಲಿ ಇರಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅವರು ಇಲ್ಲಿ ಪ್ರಾರಂಭ ಮಾಡಿದ್ರು. ಇವತ್ತು ಚೆನ್ನಾಗಿ ನಡ್ಕೊಂಡ್ ಬರ್ತಾ ಇದೆ, ಒಳ್ಳೆ ಬಿಲ್ಡಿಂಗು ಕಟ್ಕೊಂಡಿದ್ದೀರಿ, ಹಾಲು ಸಹ ಬರ್ತಾ ಇದೆ. ಇದ್ರ ಜೊತೆಗೆ ಇವತ್ತೇನು ನಿಮ್ದು ವ್ಯಾಪಾರ ಲಾಭ ಸಹ ಚೆನ್ನಾಗಿ ಬಂದಿದೆ. ಗುಣಮಟ್ಟ ಇನ್ನು ಸ್ವಲ್ಪ ಹೆಚ್ಚಿಗೆ ಮಾಡ್ಕೊಂಡ್ರೆ ಇನ್ನ ಹೆಚ್ಚಿನ ಒಂದು ಲಾಭ ಬರುತ್ತೆ. ಆ ಲಾಭ ಎಲ್ಲಿ ಹೋಗುತ್ತಂದ್ರೆ ಮತ್ತೆ ಮರಳಿ ನಿಮ್ಗೆ ಬರುತ್ತೆ. ಇವತ್ತೇನು ಅರವತ್ತೈದು ಪರ್ಸೆಂಟ್ ಬೋನಸ್ ಮೂರುವರೆ ಲಕ್ಷ ಅನೌನ್ಸ್ ಮಾಡಿದ್ದಾರೆ, ಅದು ಯಾರ್ದು ದುಡ್ಡು? ನಿಮ್ದೇ ದುಡ್ಡು. ಇನ್ನೂ ಸ್ವಲ್ಪ ಉತ್ತಮ ಹಾಲು ಬಂದ್ರೆ ಮತ್ತೆ ಅದು ಮರೆ ತಿರ್ಕೊಂಡು ಅದು ಇಲ್ಲೇ ಬರ್ತದೆ. ಆದ್ರಿಂದ ಒಂದು ಗುಣಮಟ್ಟವನ್ನ ಹೆಚ್ಚಿಸ್ಕೋಬೇಕು. ಅದ್ರ ಜೊತೆಗೆ ಇವತ್ತು ತಾವೇನು ಬಹಳಷ್ಟು ಸೌಲಭ್ಯಗಳನ್ನು ಕೇಳಿದ್ದೀನಿ. ಇವತ್ತು ನಾಗರಾಜಣ್ಣವರು ಇವತ್ತು ಅವರು ನಾಲ್ಕು ಬಾರಿ ನಿರ್ದೇಶಕರು ಆಗಿದ್ದಾರೆ. ಏನಕ್ಕೆ ಅವ್ರನ್ನ ನಾವು ನಿರ್ದೇಶನ ಮಾಡ್ಕೋಬೇಕು ಅಂತ ಹೆಚ್ಚಿಗೆ ಪ್ರಯತ್ನ ಪಟ್ಟಿವಿ ಅಂತಂದ್ರೆ, ಆಫೀಸಲ್ಲಿ ಇಲ್ಲಿ ಮುಳಬಾಗ್ಲಲ್ಲಿ ಕೂತ್ಕೊಂಡು ಎಲ್ಲೋ ಒಂದ್ ಕಡೆ ಕೂತ್ಕೊಂಡು ಒಂದು ಫೋನ್ ಹಾಕಿದ್ರೆ ನಮ್ಮ ಕೇಂದ್ರ ಕಚೇರಿ ಏನಿದೆ ಬೆಳಗಾವಿಗೆ, ಅಲ್ಲಿಂದ ಒಂದು ದಿವಸದಲ್ಲಿ ಏನೋ ಹತ್ತು ತಿಂಗಳದಲ್ಲಿ ಆಗಿರ್ತಕ್ಕಂಥ ಕೆಲಸ ಒಂದ್ ದಿವಸದಲ್ಲಿ ಆಗ್ತಕ್ಕಂಥ ಒಂದು ಸಾಮರ್ಥ್ಯವನ್ನ ಅವ್ರು ಪಡ್ಕೊಂಡಿದ್ದಾರೆ. ಆ ರೀತಿಯ ಒಂದು ಬಿಗಿ ಆಡಳಿತದಿಂದ ಅದನ್ನ ಪಡ್ಕೊಂಡಿದ್ದಾರೆ. ಅದಕ್ಕೋಸ್ಕರ ನಾವು ಅವ್ರನ್ನ ಬೆಂಬಲಿಸಿ ಸಾರಿ ಸಹ ಅವ್ರನ್ನೇ ನಾವು ಆಯ್ಕೆ ಮಾಡ್ಕೊಂಡಿದ್ವಿ. ಇನ್ನು ಅದ್ರ ಜೊತೆಗೆ ಏನು ನಮ್ಮೆಲ್ಲ ಶಾಸಕರ ಸಹಕಾರದಿಂದ ನಾವು ಮೂರು ಜನ, ನಮ್ಮ ಸಮೃದ್ಧಿ ಮಂಜುನಾಥ್ ಅವ್ರ ಸಹಕಾರದಿಂದ ಮೂರು ಜನ ನಿರ್ದೇಶಕರಾಗಿ ಆಯ್ಕೆ ಆಗಿದ್ದೀವಿ. ಇವತ್ತು ಡಿ ಸಿ ಸಿ ಬ್ಯಾಂಕು ಪ್ರತಿ ಮನೆ ಮಕ್ಕಳ ಮಾತಾಗಿತ್ತು. ಆದ್ರೆ ಈಗ ಅದು ಯಾವ ಸ್ಥಿತಿಗೆ ಹೋಗಿದೆ ಅಂತಕ್ಕಂಥ ತಮ್ಮೆಲ್ಲರಿಗೂ ಗೊತ್ತಿದೆ. ಈಗ ಏನು ಹೈಕೋರ್ಟ್ ಅಲ್ಲಿ ಕೆಲವು ಒಂದು ಕೇಸಲ್ಲಿ ಪೆಂಡಿಂಗ್ ಇರೋದ್ರಿಂದ ಇನ್ನು ಅಧ್ಯಕ್ಷ ಚುನಾವಣೆ ಆಗಿಲ್ಲ. ಆದ ಮೇಲೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಾವೆಲ್ಲ ರೈತರ ಪಕ್ಷ, ಇಲ್ಲಿ ನಾವೆಲ್ಲ ಏನ್ ಸೇರಿದ್ವಿ ರೈತರು. ಆ ರೈತರಲ್ಲಿ ನಮ್ಮಲ್ಲಿ ಒಗ್ಗಟ್ಟಿಲ್ಲದೆ ಇರ್ತಕ್ಕಂಥದ್ರಿಂದ ಎಲ್ಲ ಆಡಳಿತ ಪಕ್ಷಗಳು ನಮ್ಮನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದೆ. ಅದರಿಂದ ರೈತರಲ್ಲಿ ನಾವು ಒಗ್ಗಟ್ಟಾದ್ರೆ ಇಡೀ ಸರ್ಕಾರ ನಮ್ ಕಡೆ ನೋಡುತ್ತೆ. ಅದು ಬಿಟ್ಟು ನಮ್ಮ ಒಗ್ಗಟ್ಟಿಲ್ಲ ಅಂತಂದ್ರೆ ನಮ್ನ ಯಾರು ಗಣನೆಗೆ ತಗೊಳ್ಳೋದಿಲ್ಲ. ಇವತ್ತೇನ್ ನೀವು ಸಾಲ ಡಿ ಸಿ ಹಸು ಸಾಲ ಕೇಳ್ತಾ ಇದ್ರಿ, ನಿಜವಾಗ್ಲೂ ಬಡ್ಡಿ ರಹಿತವಾಗಿ ಬಡ್ಡಿ ಇಲ್ಲದೆ ಸಾಲ ಕೊಡ್ತಕ್ಕಂಥ ಸಂಸ್ಥೆ ಯಾವ್ದು ಇದೆ ಅದು ಡಿ ಸಿ ಸಿ ಬ್ಯಾಂಕು. ಹದಿನೈದು ದಿವಸಕ್ಕೊಮ್ಮೆ ಹಣ ಸಿಗ್ತಕ್ಕಂಥ ವ್ಯವಸ್ಥೆ ಇರ್ತಕ್ಕಂಥ ಸಂಸ್ಥೆ ಯಾವ್ದು ಅಂದ್ರೆ ಅದು ನಮ್ಮ ಹಾಲಿನ ಒಕ್ಕೂಟ. ಅದರಿಂದ ಇವೆರಡು ರೈತರ ಎರಡು ಕಣ್ಣಿದ್ದಂಗೆ ಇದನ್ನ ಬೆಳೆಸ್ಕೊಂಡು ಹೋಗ್ಬೇಕು. ಇದಾದ್ಮೇಲೆ ನೀವೇನು ಸೀನಣ್ಣವ್ರ ಮುಖಾಂತರ ಬಂದ್ರೆ ಇವತ್ತು ನಿಮ್ಗೆ ಸೊಸೈಟಿನೂ ಸಹ ಇಲ್ಲೇ ಇದೆ. ನಿಮ್ ಸೊಸೈಟಿ ಮುಖಾಂತರನು ನಾವು ಇಲ್ಲಿ ಕೊಡಿಸ್ಬೋದು. ಆ ಒಂದು ಲೋನ್ ಏನಿದೆ ಬಡ್ಡಿ ರಹಿತವಾಗಿ ರೈತರಿಗಾಗ್ಬೋದು, ಹಸುದಾಗ್ಬೋದು, ನೀವು ಸುಗಮವಾಗಿ ಅದನ್ನ ನಡ್ಸ್ಕೊಂಡು ಹೋಗ್ಬೇಕು. ಅದ್ರ ಜೊತೆಗೆ ಮಹಿಳಾ ಸಂಘಗಳ ಸಾಲಗಳು ಯಾರಾದ್ರೂ ಕಟ್ಟೋದು ಪೆಂಡಿಂಗ್ ಇದ್ರೆ ಅದನ್ನು ಸಹ ಕಟ್ಬಿಡಿ. ಯಾಕೆಂದ್ರೆ ನೀವತ್ತು ಧರ್ಮಸ್ಥಳ ಸಂಘದಲ್ಲಿ ಹದಿನೆಂಟು ಪರ್ಸೆಂಟ್ ಕೊಡ್ಬೇಕು ಬಡ್ಡಿ, ನಮ್ಮಲ್ಲಿ ಜೀರೋ ಪರ್ಸೆಂಟ್, ನಮ್ಮಲ್ಲಿ ಜೀರೋ ಪರ್ಸೆಂಟ್ ಇದೆ. ಹದಿನೆಂಟು ಪರ್ಸೆಂಟ್ ಬಡ್ಡಿ ನಿಮ್ಗೆ ಎಷ್ಟು ಉಳಿತಾಯ ಆಗುತ್ತೆ ಐವತ್ತು ಸಾವಿರ ಅನ್ನೋದನ್ನ ಯೋಚನೆ ಮಾಡಿ. ಮುಂದೆ ಏನ್ ನಮ್ಮ ಆಡಳಿತ ಮಂಡಳಿ ಬಂದ ತಕ್ಷಣನೇ ಮತ್ತೆ ಸಾಲ ಕೊಡೋದಕ್ಕೆಲ್ಲ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಕರೆಸಿ ನಾವು ಮಾತಾಡೋಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ಒಂದು ನನ್ನ ಮಾತು ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂದು ವಾರ್ಷಿಕ ಮಹಾಸಭೆಯ ನಡವಳಿಕೆಗಳನ್ನ ಮಂಡಿಸಲಿಕ್ಕೆ ಅಂತ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷರಾದಂತ ನಮ್ಮ ಶೀನಣ್ಣವರೇ, ನಮ್ಮ ಸೀನಿಯರ್ ನಿರ್ದೇಶಕರು ಆದಂತ ನಮ್ಮ ಪಕ್ಷದ ಅಧ್ಯಕ್ಷರಾದಂತ ನಾಗರಾಜಣ್ಣವರೇ, ನಮ್ಮ ಡಿ ಸಿ ಬ್ಯಾಂಕ್ ನಿರ್ದೇಶಕರಾದಂತ ನಮ್ಮ ರಘುಪತಿ ರೆಡ್ಡಿ ಅವರೇ, ಕೆ ಪಿ ಪ್ರಭಾಕರ್ ಅವರೇ, ನಮ್ಮ ವಕೀಲರು ರಾಜಕೀಯ ಧುರೀಣರಾದಂತ ನಮ್ಮ ಶಂಕರಪ್ಪನವರೇ, ನಮ್ಮ ಬಾಬು ಅವರ ಆತ್ಮೀಯರಾದಂತ ಬಾಬು ಅವರೇ ಹಾಗೂ ನಮ್ಮ ಡಿ ಎಂ ಅವರೇ, ಉಪಾಧ್ಯಕ್ಷರು ಉಪಾಧ್ಯಕ್ಷರಾದಂತ ಸುಬ್ಬಣ್ಣವರೇ, ಈ ಸಂದರ್ಭದಲ್ಲಿ ಒಂದನ್ನು ಹೇಳಕ್ ಬಯಸ್ತೀನಿ. ಒಂದು, ಇಲ್ಲಿ ಹತ್ತುವರೆ ಲಕ್ಷ ಲಾಭ ಉಳಿದಿದೆ, ವ್ಯಾಪಾರನೂ ಜಾಸ್ತಿ ಆಗಿದೆ, ಹಾಲನ್ನು ಜಾಸ್ತಿ ಹಾಕಿದ್ದಾರೆ. ಆ ನಿಟ್ಟಿನಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಡೈರಿ ನಡ್ಕೊಂಡು ಹೋಗ್ತಾ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಬಯಸ್ತೀನಿ. ಯಾಕಂದ್ರೆ ಇಲ್ಲಿ ನಮ್ಮ ಶ್ರೀನಣ್ಣವರ ಒಂದು ಅಧ್ಯಕ್ಷತೆಯಲ್ಲಿ ಖರ್ಚು ಕಡಿಮೆ ಅಂದ್ರೆ ಕಮಿಟಿ ಚೆನ್ನಾಗಿದ್ರೆ ಖರ್ಚು ಕಡಿಮೆ ಇರುತ್ತೆ, ಕಾರ್ಯದರ್ಶಿಗಳು ಕಮಿಟಿ ಚೆನ್ನಾಗಿದ್ರೆ ಖರ್ಚು ಕಡಿಮೆ ಇರುತ್ತೆ. ಆ ನಿಟ್ಟಿನಲ್ಲಿ ಒಳ್ಳೆಯ ಒಂದು ರೀತಿಯಲ್ಲಿ ನಡ್ಕೊಂಡು ಹೋಗ್ತಿದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ಈಗ ತಾನೇ ಹೇಳ್ತಿದ್ರು ಮೂರ್ ಸಾವಿರ ಮೇಲೆ ಇರ್ತಕ್ಕಂತ ಒಂದು ಬಿ ಎಂ ಸಿ ಹಾಕ್ತೀವಿ ಅಂತ ಹೇಳ್ಬಿಟ್ಟು, ಮುಂದಿನ ವರ್ಷದಲ್ಲಿ ಈ ಲೆಕ್ಕದಲ್ಲಿ ನೋಡಿದ್ರೆ ಹದಿನೈದು ಇಪ್ಪತ್ತು ಲಕ್ಷ ಲಾಭ ಬರುವಂತ ಒಂದು ನಿಟ್ಟಿನಲ್ಲಿ ತಾವೆಲ್ಲರೂ ಕೆಲಸ ಮಾಡ್ತಾರಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಇಚ್ಛೆ ಪಡ್ತಿದ್ದೀನಿ ಹೇಳಲಿಕ್ಕೆ. ಬಹುಶಃ ಏನು ಈಗಾಗ್ಲೇ ಇಲ್ಲಿನ ಒಂದು ಕ್ವಾಲಿಟಿನೂ ಸಹ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡ್ ಬಂದಿರ್ತಾರೆ. ಬಹುಶಃ ಮಧ್ಯದಲ್ಲಿ ಸ್ವಲ್ಪ ಕಡಿಮೆ ಆಗಿರ್ಬೋದು. ಯಾಕಂದ್ರೆ ಆ, ಒಂದೇ ರೀತಿ ಮೇಂಟೈನ್ ಆದ್ರೂ ಮಾಡ್ಕೊಂಡ್ ಬಂದಿದ್ರೆ ಇನ್ನೂ ಲಾಭ ಜಾಸ್ತಿ ಸಿಗ್ತಾ ಇತ್ತು. ಯಾಕಂದ್ರೆ ಖರ್ಚು ಕಡಿಮೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಹೆಚ್ಚಿನ ಒಂದು ಇನ್ನೂ ಲಾಭ ಸಿಗ್ತಿತ್ತು. ಅದೇ ರೀತಿ ಇದನ್ನ ಏನು ಅದೇ ರೀತಿ ಯಾವ ರೀತಿ ಮುಂದುವರಿಸ್ಕೊಂಡು ಹೋಗ್ತೀರೋ ಮುಂದಿನ ದಿನಗಳಲ್ಲಿ ಕ್ವಾಲಿಟಿಯನ್ನ ಮೇಂಟೈನ್ ಮಾಡಿ ಗುಣಮಟ್ಟದ ಒಂದು ಹಾಲನ್ನು ಕೊಟ್ಟಾಗ ನಿಮ್ಗೂ ಅನುಕೂಲ ಆಗತ್ತೆ, ಬೇರೆಗೂ ಉಳಿತಾಯ ಆಗತ್ತೆ, ಹೆಚ್ಚಿನ ಒಂದು ಲಾಭ ಬರ್ಲಿಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಅದೇ ರೀತಿ ಏನು ಇಪ್ಪತ್ತೆರಡರಲ್ಲಿ ಸಾವಿರದ ಇಪ್ಪತ್ತೆರಡರ ನಂತರ ಮತ್ತೆ ಯಾವ್ದು ಮ್ಯಾಟ್ಗಳು ಬಂದಿಲ್ಲ ಅನ್ಸುತ್ತೆ ಅಲ್ಲಣ್ಣ? ಯಾರಿಗೂ ಇಲ್ಲ. ಸುಮಾರು ಎಲ್ಲಿ ಹೋದ್ರೂ ಇದೇ ಕೇಳ್ತಾ ಇದ್ದಾರೆ, ಯಾರಿಗೂ ಕೊಟ್ಟಿಲ್ಲ. ಬಹುಶಃ ಮುಂದಿನ ಏನು ಜಿ ಬಿ ಎಂ ಆದ ತಕ್ಷಣ ಇಪ್ಪತ್ತೈದನೇ ತಾರೀಕು ಆದ್ಮೇಲೆ ಮುಂದೆ ಅದ್ರ ಬಗ್ಗೆ ಸುಮಾರು ಸಲ ನಮ್ಮ ನಾಗಣ್ಣ ಅವರು ಮೀಟಿಂಗ್ ಅಲ್ಲೆಲ್ಲ ಸಹ ಬೋರ್ಡ್ ಮೀಟಿಂಗ್ ಅಲ್ಲೂ ಕೇಳಿದ್ದಾರೆ. ಅದರ ವಿಚಾರವಾಗಿ ಮುಂದೆ ಕೊಡುವಂತದ್ದಾಗತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಒಂದು ಬೇವಳ್ಳಿ ಡೈರಿಯನ್ನು ಇನ್ನೂ ಉನ್ನತ ಒಂದು ಮಟ್ಟಕ್ಕೆ ತಗೊಂಡು ಹೋಗ್ಲಿ, ಒಂದು ಒಳ್ಳೆಯ ರೀತಿಯಲ್ಲಿ ಇನ್ನೂ ಹೆಚ್ಚಿನ ಲಾಭಾಂಶ ಬರ್ಲಿ ಅಂತ ಈ ಸಂದರ್ಭದಲ್ಲಿ ಕೋರ್ಕೊಳ್ತಾ ಏನು ನಾವು ಮಾತಾಡೋ ಅವಕಾಶ ತಮ್ಮೆಲ್ಲರಿಗೂ ವಂದಿಸ್ತಾ ಮುಗಿಸ್ತೀನಿ. ಜೈ ಜೈ ಕರ್ನಾಟಕ.
ನಮ್ಮ ಬೇವಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಂಘದ ವಾರ್ಷಿಕ ಮಹಾಸಭೆಯನ್ನು ಈ ದಿನ ಹಮ್ಮಿಕೊಂಡಿದ್ದು, ಮಾನ್ಯ ಅಧ್ಯಕ್ಷರಾದಂಥ ಶಶಿಕಾಂತ್ ಅಲಿಯಾಸ್ ಲೆಖನ್ ಶ್ರೀನಿವಾಸ್ ಹಾಗೂ ನಮ್ಮ ನೆಚ್ಚಿನ ಅಚ್ಚುಮೆಚ್ಚಿನ ನಾಯಕರು, ಕೋಲಾರ ಡೈರಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಸತತವಾಗಿ ನಾಲ್ಕು ಸಲ ಅಧ್ಯಕ್ಷ ಗೆದ್ದು ರೈತರ ಕಷ್ಟ ಸುಖಗಳನ್ನು ಸೂಕ್ಷ್ಮವಾಗಿ ಕಾಣತಕ್ಕಂಥ ನಮ್ಮ ರೈತ ಮಗ ಕಾಡಹಳ್ಳಿ ನಾಗರಾಜನವರು. ಅದೇ ರೀತಿಯಾಗಿ ನಮ್ಮ ಹೊಸದಾಗಿ ಅಂದ್ರೆ ನಮ್ಮ ನಮ್ಮ ನಾಡೊಬ್ಬನೇ ಜೆಡ್ ಪಿ ಮೆಂಬರ್ ಆಗಿದ್ದು ಅವಾಗ ಹೊಸದಾಗಿ ಹಾಲು ನಿರೀಕ್ಷಕರ ಸಂಘದ ಅಧ್ಯಕ್ಷರಾದಂಥ ಹಾಗೂ ರೈತ ಮಗನಾದಂಥ ಬಿ ವಿ ಸ್ವಾಮಿಗೌಡರು ಹಾಗೂ ಯುವ ಮಿತ್ರ ನಮ್ಮ ಎಲ್ಲರ ಮೆಚ್ಚಿನ ಹೊಸದಾಗಿ ಡಿ ಸಿ ಸಿ ಬ್ಯಾಂಕ್ ಅಂದರೆ ಈಗಾಗಲೇ ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ, ಸಹಕಾರ ಸಂಘದಿಂದ ಮೂರು ಪೈಸೆ ಮೂವತ್ತು ಪೈಸೆ ಬಡ್ಡಿ ಕೊಡೋದು, ಹೆಣ್ಣು ಮಕ್ಕಳಿಗೆ ಕಾ ಉಚಿತವಾಗಿ ಬಡ್ಡಿ ರಹಿತವಾಗಿ ಸಾಲ ಕೊಡೋದು. ಆ ಒಂದು ಸ್ಥಾನಕ್ಕೆ ನಮ್ಮ ಯಲವಳ್ಳಿ ಸೊಸೈಟಿಯಿಂದ ನಾವು ಆಯ್ಕೆ ಮಾಡ್ತಕ್ಕಂಥ ರಘುಪತಿ ರೆಡ್ಡಣ್ಣವರು ಹಾಗೂ ನಮ್ಮ ಯುವ ಮಿತ್ರ ಪ್ರಭಾಕರ್ ಹಾಗೂ ಎಂ ಡಿ ಡಿ ಎಂ ಸಾಹೇಬರು ಅಂತ ಕಿರಣ್ ಸರ್ ಹಾಗೂ ಯುವ ಮಿತ್ರ ಬಾಬು ಹಾಗೂ ಎಲ್ಲ ನನ್ನ ವಯಸ್ಸು ನಿರ್ದೇಶಕರಾದಂಥ ಎಲ್ಲರಿಗೂ ಸಹ ಹಾಗೂ ನನ್ನ ವೇದಿಕೆ ಮುಂದೆ ಅಣ್ಣ ತಮ್ಮಂದಿರ ಅಕ್ಕ ತಂಗಿಯರಿಗೂ ಸಹ ವಂದಿಸ್ತಾ ಒಳ್ಳೆ ಮಾತನ್ನ ಹೇಳೋದು. ನನ್ನ ಡಿಮ್ಯಾಂಡ್ ಇಷ್ಟೇ. ಲಾಸ್ಟ್ ನನ್ನ ಡಿಮ್ಯಾಂಡ್ ಇಷ್ಟೇ, ನಾಗರಾಜಣ್ಣವರು ಏನ್ ಬಲ್ಕ್ ಏನು ಸ್ಟೋರ್ ಅದನ್ನ ಅದನ್ನ ದೊಡ್ಡದು ಮಾಡ್ಕೊಡ್ಬೇಕು. ಇವಾಗ ಏನಿದೆ ಮೂರ್ ಸಾವಿರ ಮೇಲೆ ಮಾಡ್ಕೊಡ್ಬೇಕು, ಒಂದು ಡಿಮ್ಯಾಂಡ್. ಕಂಪ್ಯೂಟರ್ ಸಾಧ್ಯವಾದ ಮಟ್ಟಿಗೂ ತಾವು ಕೊಡಿಸ್ಬೇಕು, ನಮ್ಮ ರೈತರ ಪರವಾಗಿ ಕೇಳ್ಕೊಳ್ಳೋದು. ಇವಾಗ ಏನು ಹೊಸದಾಗಿ ಚೆಕ್ ಮಾಡಿ ಟೆಸ್ಟ್ ಮಾಡಿ ಅದಕ್ಕೆ ತಕ್ಕಂಥ ಪ್ರತಿಫಲ ನೀಡ್ತಾ ಇದ್ದಾರೆ ಈ ದಿನ. ಏನು ಯಾವ್ದು ಡಿಗ್ರಿ ನೋಡಿ ಅದ್ರ ಪ್ರಕಾರ ಪ್ರತಿಫಲ ನೀಡ್ತಾರೆ, ನಿಮ್ಮ ಒಂದು ಕಷ್ಟಕ್ಕೆ ತಕ್ಕಂಥ ಪ್ರತಿಫಲ ನೀಡ್ತಾರೆ. ಅದನ್ನ ಹೆಚ್ಚಿಗೆ ನಾನು ಮೆಚ್ತೀನಿ. ಯಾಕೆಂದ್ರೆ ಯಾರು ನೀರು ಹಾಕಕ್ಕಾಗಲ್ಲ, ಉಪ್ಪು ಹಾಕಾಗಲ್ಲ ಅಂತ ಪ್ರೂವ್ ಆಗ್ತಾ ಇದೆ ರೀಸೆಂಟ್ ಆಗಿ. ಅದು ಬೆಳೆಸ್ತಕ್ಕಂಥ ಒಂದು ದಾರಿ ನಮ್ಮೆಲ್ಲ ಅಣ್ಣ ತಮ್ಮಂದ್ರ ಅಕ್ಕ ತಂಗಿಯರು ನಿಮ್ಮಲ್ಲಿದೆ, ಅದನ್ನು ಬೆಳೆಸ್ತಾ ಇದ್ದೀರಾ, ಇನ್ನೂ ಹೆಚ್ಚಿಗೆ ಬೆಳೆಸ್ಬೇಕು ಅಂತ ಹೇಳ್ತಾ ಏನು ಇವಾಗ ಸಾವಧಾನವಾಗಿ ನಡೀತದೆ, ಇದನ್ನು ಇನ್ನೂ ಚೆನ್ನಾಗಿ ನಡೆಸಿ. ಬೇವಳ್ಳಿ ನಂಬರ್ ಒನ್, ಎಲ್ಲದರಲ್ಲೂ ಬೇವಳ್ಳಿ ನಂಬರ್ ಒನ್ ಇದೆ ಇವಾಗ, ಹಾಲನ್ನು ಬರಬೇಕು ಅಂತೇಳಿ ನಿಮ್ಮೆಲ್ರಿಗೂ ಅನಿಸ್ತಾ ಇದ್ದೀನಿ. ನಿಮ್ಮಲ್ಲಿ ಕಿವಿ ಮಾತು ಅದನ್ನೇ ತಿಳಿಸ್ತಾ ಇದ್ದೀನಿ ಅಂತ ಹೇಳ್ತಾ ನಾನು ನಾಲ್ಕು ಮೋಸ ಅವಶ್ಯ ನಿಮ್ಮೆಲ್ರಿಗೂ ಅನಿಸ್ತಾ ನನ್ನ ಪುಟ್ಟ ಭಾಷೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇಂದಿನ ಮಹಾಸಭೆಯ ಒಂದು ಆಹ್ವಾನವನ್ನು ಅಂಗೀಕರಿಸಿ ಇಲ್ಲಿ ವೇದಿಕೆ ಮೇಲೆ ಬಂದಿರುವಂಥ ನಮ್ಮ ಕಾಡೇನಹಳ್ಳಿ ನಾಗರಾಜನ್ ಅವ್ರಿಗೆ ಹಾಗೂ ನಮ್ಮ ಸಾಮೇಗೌಡವ್ರಿಗೆ ಹಾಗೂ ನಮ್ಮ ರಘುಪತಿ ರೆಡ್ಡಿ, ಈಗ ಅವರು ಇನ್ನೇನು ನಿರ್ದೇಶಕರು ಅಧ್ಯಕ್ಷರು ಅಂತ ಎಲ್ಲ ಹೇಳಾಗಿದೆ. ನಾನು ಹೆಸರು ಮಾತು ಹೇಳ್ತೀನಿ, ತಪ್ಪಾ ತಿಳ್ಕೊಬೇಡಿ. ರಘುಪತಿ ರೆಡ್ಡಿ ಅವರೇ, ಆಮೇಲೆ ನಮ್ಮ ಮಿತ್ರರಾದಂಥ ಪ್ರಭಾಕರು, ಆಮೇಲೆ ನಮ್ಮ ಮಿತ್ರ ಅಂತ ಲಾಯರ್ ಶಂಕರ್ ಅವರೇ, ಹಾಗೂ ನಮ್ಮ ಕಿರಣ್ ಡಿ ಎಂ, ಹಾಗೂ ನಮ್ಮ ಬಾಬು ಮತ್ತು ನಮ್ಮ ಸಹೋದ್ಯೋಗಿಗಳಂತ ಹೇಳ್ಬೋದು ಎಲ್ಲ ನಮ್ಮ ಹಿಂದ್ಗಡೆ ನಮ್ಮ ಸುಬ್ಬಣ್ಣ ಉಪಾಧ್ಯಕ್ಷರು ಮತ್ತು ಅಧ್ಯಕ್ಷರು ಎಲ್ಲರಿಗೂ, ಹಾಗೂ ನಮ್ಮ ಊರಿನವರು ಆದಂಥ ಎಲ್ಲ ನಮ್ಮ ಕಸ್ಟಮರ್ಸ್ ಕಸ್ಟಮರ್ಸ್ ಅಂದರೆ ನಮ್ಗೆ ಹಾಲು ಹಾಕೋರು, ಅವರು ನಮ್ಗೆ ದೇವರುಗಳು, ಹಾಗೂ ಮಾಜಿ ಅಧ್ಯಕ್ಷರು ಅವರು ನಮಗೆ ಸೂತ್ರದಾರರು ಇಲ್ಲಿರೋರು. ಅದೇ ನಗ್ತಾ ಇದ್ದಾರೆ ನೋಡಿ.
ಮತ್ತೆ ನಮ್ಮ ಊರಿನ ಎಲ್ಲರೂ ಅಣ್ಣ ತಮ್ಮಂದಿರ, ತಂಗಿಯರೇ ಹಾಗೂ ಮಾಧ್ಯಮ ಮಿತ್ರರೇ, ಇಂದಿನ ಮಹಾಸಭೆ ಕರೆದಿರುವುದು ಏನು ಅಂತಂತಂದ್ರೆ, ನಮಗೆ ನಾವು ಸಾಧಕ ಬಾಧಕಗಳನ್ನು ಒಂದು ದೊಡ್ಡವರ ಹತ್ರ ಹೇಳ್ಕೊಳ್ಳೋದು ಒಂದು, ಮತ್ತೆ ನಮ್ಮ ಆಯವ್ಯಯ ಏನಿದೆ ಎಷ್ಟು ಅಂತ ಹೇಳ್ಬಿಟ್ಟು ತಮ್ಗೆಲ್ರಿಗೂ ತಿಳಿಸೋದು. ಈಗ ಆಲ್ರೆಡಿ ನಮಗೆ ಗೊತ್ತಿರುತ್ತೆ, ನಮ್ಮ ಸಿಬ್ಬಂದಿಗೂ ಪ್ಲಸ್ ನಾವು ನಿರ್ದೇಶಕರಿಗೂ ಎಲ್ಲ ಆಡ್ತ ಗೊತ್ತಿರುತ್ತೆ. ಆದ್ರೂ ಇದ್ರ ಉದ್ದೇಶ ತಮ್ಮಲ್ಲಿ ಹಂಚಿಕೊಳ್ಳೋದು ಅಂತ. ಇವಾಗ ಇದಕ್ಕೆ ಮುಂಚೆ ಎಲ್ಲರೂ ನಮ್ಮ ರಘುಪತಿ ರೆಡ್ಡಿ ಆಗ್ಬೋದು, ಸ್ವಾಮಿಗೌಡರು ಆಗ್ಬೋದು, ಶಂಕರವರು ಹೇಳಿದ್ದಾರೆ, ಯಾವುದೇ ಒಂದು ಗುಣಮಟ್ಟದಲ್ಲಿ ನಾವು ಎಷ್ಟು ಗುಣಮಟ್ಟದಲ್ಲಿ ಇರ್ತೀವೋ ನಾವಷ್ಟು ಬೆಳಿತೀವಿ. కాసు కొద్దీ కజ్జాయ అంటారಲ್ಲ, నే కజ్జాయ వేరే రేటు, నూనె కజ్జాయ వేరే రేటు. ఈ తవ అదే ఇది యాక్చువల్గా మొదలే ఫిక్స్ సేల్స్ ఉండే కారణాంతరం నుంచి దాన్ని సేల మిషన్ని ఇప్పుడు చేసిండము. అది ఇంకా ముందుకి అందరికీ మంచిది. ఇప్పుడు లాభం ఎంత వచ్చింది కదా, ఇప్పుడు ఇంకా దాని డబ్బులు వచ్చింటే అంత డబ్బులు బోనస్ వస్తూ ఉండే. అది ఇంకా దుడ్డు జాస్తి వచ్చింటే నా చేతి నుంచి బిల్డింగ్ దుడ్డులో మనం వేసేట్టుగా లేకుండా ఉంటా ఉండే, దాన్ని ఇంకా డెవలప్మెంట్ చేసుకుంటా ఉన్నాము. ఇదంతా నన్ను మన మనసులో పెట్టుకొని మనం ఎంత ఇంప్రూవ్ చేయాలని చెప్పేసిందని ఇప్పుడు మొదలంతా ఇప్పుడు రఘుపతి వాళ్ళు చెప్పిరే ఏమి వాళ్ళు పద్దెనిమిది పర్సెంట్లు ఉన్నాయి, పద్దెనిమిది కాదు ఇంకా జాస్తి ఇస్తాను ప్రగతి గ్రామీణ బ్యాంకులో ఏమవుతుంది లోన్ ఉంది. ఆ లోన్ అంతా అంతా క్యాన్సిల్ చేపించి డిసిసి బ్యాంక్లో నేను శంకర ఎన్కితాలు తిరిగి మాకే తెలుసు, గోవింద్ గొంతకి మనం నీలకంఠ గొంతకి అంతా నన్ను మనము నాలుగు పర్సెంట్లు నాలుగు పర్సెంట్లు ఇప్పుడు అంతా టీ కాఫీ నీళ్ళు పెట్టేసి కట్టేస్తున్నారు మా ఊళ్ళో.
ಅಣ್ಣ
లేకపోతే టీ కాఫీ నీళ్ళు పెట్టేసి కట్టేస్తున్నారు.
ಏ
టీ కాఫీ నీళ్ళు పెడితే చాలు ఈఎంఐలు కట్టేయచ్చు D C bank. So number one మేము డీసీ బ్యాంక్లో కడతా ఉన్నది ఏమి మన తాలూకులోనే ఏమే వాళ్ళే చెప్పినారు, అంత పర్ఫెక్ట్గా కడతాము, మనకు మంచి పేరు ఉంది. ఇంకా మంచి నెక్స్ట్ ఎవరికైనా నేనే బలవంతం చేసి నెక్స్ట్ ఆవులు కావాలన్నది ఏమే సంతోష్ కట్టలేదా, ఎన్ని కావాలా, తక్కువ అంటే ఆరు తీసుకోని చెప్తే
అదే మన టయానికి అది కోర్టులో అట్టే ఉంది.
సరే తీసుకోండా, మీ ఎన్ని కావాలన్నీ ఆరు డజన్ తీసుకోమని చెప్పినాను. ఎవరికే సంతోషాలకి మీ కథ ఉంది, కెపాసిటీ ఉంది, జాగా ఉంది, అవుట్లో ఊరికి అవుట్లు ఉండవు అన్నని. సో ఆ తర్వాత మీకు ఎంత కావాలో ఏమి ఎలాంటి ఇంతవరకును సుమారుగా ఐదేళ్ళ నుంచి తీసుకుంటే కరోనా ముందప్పటి నుంచి తీసుకుంటే అంత ఇంత రేట్లు దుడ్డు చేస్తా ఉండేది, అట్లా ఇట్లా పోతా ఉండేది అంటే మనము డైరీ నుంచి కావాలంటే వేరే ఏమన్నా తీసుకుంటా. టమాటాలు మా బాబునే చెప్పారు రెండు లక్షలు పోషా, టమాటాలు వేసి మళ్ళీ ఇంకంత అంత పోష మీరంతా మనం వస్తే లాటరీ లేకుంటే లే. బట్ ఒక స్టాండర్డ్గా అట్లీస్ట్ మనం కూల్ చేయకుండా అట్లీస్ట్ దీనే కాపాడకుండా పోతా ఉండేది అంటే ఏమా ఎంత ఖుషి అవుతుంటే అంత ఖుషి అవుతుంది దీన్ని. ఇది కాకుండా ఇంకా ఒకటి మీరంతా పేపర్లో చూస్తారో లేదో కొన్నంత పేపర్ కట్టి పంపిస్తాను తిమ్మప్పకి. ఏమి ಹೈನುಗಾರಿಕೆಯಲ್ಲಿ ಇಂಥ ಇಂಥ ಪದಾರ್ಥಗಳು ఏమేమి జాస్తి అవుతా ఉన్నది అని అదంతా నుండి మనకి చాలా చాలా ముందుకు పో ఉపయోగం ఉంది. ఇప్పుడు నందిని తుప్ప తిరుపతి మొదలంతా ఏది అది ఉంటే ఇప్పుడు అదాయ సో బాగా డిమాండ్ ఎక్కుతుంది. మళ్ళీ దాంట్లో మురుకులు అంట అదేమంట మొదలంతా స్వీట్ మురుకులు ఉంటే తింటా ఉండాల. ఇప్పుడు కారం మురుకులు పాలు తింటే కారం మురుకులు అవంతా నేను ఎప్పుడు కార్లో స్టాక్ ఉంటుంది మన నందినివి అట్లా అది. అందుకోసము అందరికీను ఇప్పుడు మనము ఏమేం కావాలా నేను మనసులో ఉంది. నేను నాగరాజన్కి నిన్ను మాకు మూడు వేల లీటర్లు నేను మూడేళ్ళు వెనకాడ అడిగితే బట్ ఆ కారణాంతరం నుంచి అథవా కొన్ని కొన్ని అయ్యే టెండర్లు అంట అవంటి ఇవంట అది ప్లస్ కొంచెం రెండేళ్ళు మూడేళ్ళు చిక్కబళ్ళాపురం కోలారులో మనం గలాట్లో పడుకొని అది ఉండిపోతుంది. సో అదంతా రెండు మనకి ఏమా ఆ ఇది నమ్మకం ఉంది. ఏమా వీళ్ళు ఇప్పుడు వచ్చినారు ఏమా ఇద్దరును మనకి పక్కూరులు పక్క పంచాయతీలు అంతాను ఏమా ఒకే దినోళ్ళు మనకి హండ్రెడ్ పర్సెంట్ నేను నేను తొంభై పర్సెంట్ చెప్తాను, హండ్రెడ్ పర్సెంట్ మనకి అనుకూలమవుతుంది, అనుకూలం చేస్తారు. అది కాకుండా ఇంకా మనకు అదృష్టం ఏమంటే డిసిసి బ్యాంకు ఏమే మన ఊర్లో బ్యాంకు ఉన్నట్టే అది ఒకటి వాళ్ళ ముందే చెప్తాను మనము ఏమే పోయి ఆడ కూర్చొని ఆడ ఏమే స్పాట్లో శాంక్షన్ చేసుకుందాం మనం ఆవులకంతా నన్ను ఏమే అది కూర్చుంటాను. సో అది వచ్చేసి నేను రఘుపతి రెడ్డి వాళ్ళకి ఆల్రెడీ నేను మాట్లాడినాను, చెప్పినాను, అది హండ్రెడ్ పర్సెంట్ అనుకూలమవుతుంది. ఇప్పుడే లిస్ట్ చేయమని చెప్పినాను. ఏమా తిమ్మప్పంత రాసుకుంటాను ఆవులకి కన్నా ఒకే లాట్ ఒకే లాట్ మనము అంత సవలతులు తీసుకుందాము. అదే ఆ డీసీ బ్యాంక్ ఇంకా మేము డిపాజిట్ పెట్టినది కూడా రికార్డు ఉంది, మనకు అడిగే అధికారం ఉంది మన ఊరికి. అంటే నేను చెప్తా అనేది మీరు పెట్టినా కాదు, నేను పెట్టినాను, ఇంకా జాస్తి ఉంది రికార్డ్స్ అంత ఉంది. అతంతా నాకు నీళ్ళకం అంతా అప్పుడు మనకి ఎంత కావాలో అంత సవలతు చేస్తున్నాము అని వీళ్ళందరికీను వాళ్ళ ముందే నేను ఆశ్వాసము వాళ్ళు చెప్పిండారు, మనం చేస్తున్నాము. ఇంకా అంతగా మూడు వేలు కాదు, మూడు వేలు కాదు, వచ్చే ఐదేళ్ళలో ఐదు వేల లీటర్లు, ఇంకా ఐదే దీంట్లో ప్లాంట్లో ఐదు వేల లీటర్లు కావాలా అంటే ఫస్ట్ నా ఏముండింది, ఫస్ట్ అయితే ఉన్నింది నేను ప్రెసిడెంట్ అయినాక ఆరునూరు లీటర్లే రెండు పూట్లు, నాకున్నది వెయ్యి లీటర్లు సంవత్సరం కావాలా, రెండు వేల లీటర్లు రెండేళ్ళ కావాలని అచీవ్ అయినాము మనం అవుతాం. అది అందుకే ఇదంతా నన్ను ఉంచిపెట్టుకొని మీరందరూ నెక్స్ట్ దీనికి ఇంకా ఒక రెండు రెండు ఆరు రెండు ఆరు రెండు నాలుగు రోజులు అట్లంతా నేను ఒకటి ఆశ్వాసం ఇస్తాము. ఫ్యూచర్లో ఇదంతను చాలా బాగుంది, చాలా బాగా చేస్తూ ఉన్నారు. ఇంకా ఏమేమో ఐటమ్స్ అంతాను చాలా పాలు ఖర్చు అవుతుంది, ఎక్స్పోర్ట్ అవుతుంది అంతా అందుకే చేస్తా మనవి చేస్తా అంత మాట్లాడదానికి మనము అంత అంత అడిగిన ఏం కావాలంతా నన్ను సెలవు చేసుకొని చేస్తామని మా అందరికీ నమస్కారం చేస్తాం.
ಆದಂಥ ಸಾಮೇಗೌಡ್ರೆ, ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರಾದಂಥ ರಘುಪತಿ ರೆಡ್ಡಿ ಅವರೇ, ಪ್ರಭಾಕರ್ ಅವರೇ, ಉಪಾಧ್ಯಕ್ಷರೇ ಶಂಕರಪ್ಪನವರೇ, ಡೆಪ್ಟಿ ಮ್ಯಾನೇಜರ್ ಆದಂಥ ಕಿರಣ್ ಅವರೇ, ಬಾಬು ಅವರೇ, ಎಲ್ಲ ಆಡಳಿತ ಮಂಡಳಿ ಸದಸ್ಯರೇ, ಆತ್ಮೀಯ ಬಂಧುಗಳೇ, ಪತ್ರಕರ್ತ ಮಿತ್ರರೇ, ಈಗಾಗಲೇ ಎಲ್ಲರೂ ಮಾತಾಡಿದ್ದಾರೆ. ಎಲ್ಲರೂ ಪ್ರಶ್ನೆಗಳನ್ನು ಕೂಡ ಕೇಳಿದ್ದೀರಿ ಏನೇನು ಬೇಕು ಅನ್ನೋದ್ರ ಬಗ್ಗೆ. ಪ್ರಪ್ರಥಮವಾಗಿ ಒಂದು ವರ್ಷ ಕಾಲ ನಮ್ಮ ಆಡಳಿತ ಮಂಡಳಿ ಇರಲಿಲ್ಲ. ಒಂದು ವರ್ಷ ಆಡಳಿತಾಧಿಕಾರಿ ಇದ್ರು, ಅದರಿಂದ ಯಾವುದೇ ಇಂಪ್ರೂವ್ಮೆಂಟ್ ಕೂಡ ಸರಿಯ ಸದ್ಯಕ್ಕೆ ಆಗಲಿಲ್ಲ. ಶಶಿಕಾಂತ್ ಅವರು ಮೊದಲು ಕೇಳಿದ ನಿಜಾನೇ, ಮೂರು ಸಾವಿರ ಬೇಕು ಅಂತ. ಆದರೆ ಯೂನಿಯನ್ ಲೆವೆಲಲ್ಲಿ ಅದು ಟೆಂಡರ್ ಆಗಲಿಲ್ಲ, ಆದ್ರಿಂದ ಕೊಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಈಗ ನಾನು ಅತಿ ಶೀಘ್ರವಾಗಿ ನಿಮಗೆ ಮೂರು ಸಾವಿರ ಲೀಟರ್ದನ್ನ ಕೊಡಿಸೋದಕ್ಕೆ ಮಾಡ್ತೀನಿ. ಒಂದು ಮತ್ತೆ ಕಂಪ್ಯೂಟರ್ನ ಕೇಳಿದ್ರು, ಅದನ್ನು ಕೂಡ ಹತ್ತಿರದಲ್ಲೇ ಅದನ್ನು ಕೂಡ ಒದಗಿಸ್ಕೊಡ್ತೀವಿ. ಬೇವಳ್ಳಿಗೆ ಬರ್ಬೇಕು ಅಂದ್ರೆ ನಮ್ಗೊಂಥರ ಸಂತೋಷ ಆಗ್ತದೆ.
ಚಪ್ಪಾಳೆ ಸಾಲದು, ಏನು ಬೇಡ ಅನ್ನೋದು.
ಯಾಕೆ ಅಂತಂದ್ರೆ ಬಹಳ ಚೆನ್ನಾಗಿ ಮೊದಲಿಂದ ಕೂಡ ಯಾವತ್ತೂ ಕೂಡ ಈ ಸಂಘ ದಿವಾಳಿ ಆಗಿದ್ದಿಲ್ಲ. ಮೊದಲಿಂದ ಕೂಡ ಬಹಳ ಚೆನ್ನಾಗಿ ನಡ್ಸ್ಕೊಂಡು ಬಂದಿದ್ದೀರಿ. ಅದರಲ್ಲಿ ಕೂಡ ನಮ್ಮ ಶಶಿಕಾಂತ್ ಅಲಿಯಾಸ್ ಸೀನಪ್ಪನವರು ಅಧ್ಯಕ್ಷರಾದ ಮೇಲೆ ಬಹಳ ಚೆನ್ನಾಗಿ ನಡ್ಸ್ಕೊಂಡು ಬರ್ತಾ ಇದ್ದೀರಿ. ಹತ್ತು ಲಕ್ಷ ಸಹ ಲಾಭ ಪಡೆಯೋದು ಆ ಸುಲಭದ ಮಾತೇನಲ್ಲ. ಖರ್ಚುಗಳು ಹೋಗಿ ಸುಮಾರು ಏಳು ಲಕ್ಷ ರೂಪಾಯಿ ಈಗ ಮಿಕ್ಕಿದೆ. ಬಹುಶಃ ನಿಮ್ಗೆ ಹತ್ತಿರದಲ್ಲೇ ಮೂರು ಲಕ್ಷ ಚಿಲ್ಲರೆ ಬೋನಸ್ ಅನ್ನು ಕೂಡ ಕೊಡ್ತಾರೆ. ಇದು ನಾವು ಅನೇಕ ಸಂಘಗಳನ್ನ ತಾಲೂಕಲ್ಲಿ ನೋಡಿದೀವಿ. ಅನೇಕ ಸಂಘಗಳು ದಿವಾಳಿ ಅಂಚಿಗೆ ಹೋಗಿವೆ, ಅನೇಕ ಸಂಘಗಳು ಮುಚ್ಚಿ ಕೂಡ ಮುಚ್ಚಿಬಿಟ್ಟಿದೆ.
ಅದನ್ನ ಮತ್ತೆ ತೆಗಿಯಕ್ಕಾಗದೆ ಒದ್ದಾಡ್ತಾ ಇದ್ದಾರೆ. ನೀವು ಉದಾಹರಣೆಗೆ ನಮ್ಮ ಪಕ್ಕದ ಯಲವಳ್ಳಿ ನೋಡಿ, ಯಲವಳ್ಳಿನಲ್ಲಿ ಈಗೇನೋ ಬರೀ ಅಡ್ಮಿನಿಸ್ಟ್ರೇಟರ್ನ ಹಾಕೊಂಡು ಒಂದು ಶುರು ಮಾಡಿದ್ದಾರೆ, ಅದು ಮುಚ್ಚೋಯ್ತು. ಅಂಬ್ಲಿಕಲ್ ಅಂಬ್ಲಿಕಲ್ ಅಲ್ಲಿ ಕೊತ್ತೂರು ಮಂಜುನಾಥ್ ಅವರೇ ಅಧ್ಯಕ್ಷರಾಗಿದ್ರು. ಅಂತ ಒಂದು ಸೊಸೈಟಿನೇ ಬೀಗ ಹಾಕಿ ಮುಚ್ಕೊಂಡ್ರು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಸುಮಾರು ನಲವತ್ತೈವತ್ತು ಸಂಘಗಳು ಡಿಫಂಕ್ಟ್ ಆಗಿ ಈಗೆಲ್ಲ ಸಂಘಗಳನ್ನು ಮುಚ್ಚಿವೆ. ಒಡ್ಡಳ್ಳಿ ಒಡ್ಡಳ್ಳಿಯಲ್ಲಿ ಒಂದು ಚಿಕ್ಕ ಪದಮಘಟ್ಟ, ಅದು ಚಿಕ್ಕ ಪದಮಘಟ್ಟ ಅನ್ನೋ ಊರಲ್ಲಿ ಮಾಡಿದ್ರು, ಅದನ್ನು ಮುಚ್ಚಿದ್ರು. ಹಾಗಾಗಿ ನಾನು ಹೇಳೋದು, ಇಷ್ಟು ಉತ್ತಮವಾಗಿ ನಡೀತಾ ಇದೆ ಅಂದ್ರೆ ಅದಕ್ಕೆ ನೀವೆಲ್ಲರೂ ಕಾರಣ. ಜೊತೆಗೆ ಆಡಳಿತ ಮಂಡಳಿ ಅಧ್ಯಕ್ಷರು, ಕಾರ್ಯದರ್ಶಿ ಎಲ್ಲರೂ ಕೂಡ ಇವತ್ತು ಈ ಸಂಘ ಇಷ್ಟು ಚೆನ್ನಾಗಿ ಸ್ವಂತ ಬಿಲ್ಡಿಂಗ್ ಇದೆ, ಸ್ವಂತ ಕಟ್ಟಡ ಇದೆ. ಅದರಲ್ಲೂ ಕೂಡ ನನ್ ಬಂದ ತಕ್ಷಣ ಬಹಳ ಸಂತೋಷ ಆಯ್ತು. ಫುಲ್ಲು ಹೂವು ತುಂಬಿಸ್ಬಿಟ್ಟಿದ್ದೀರಿ. ಅದೇ ರೈತರಿಗೆ ರೇಟ್ ಕಡಿಮೆನೇನೋ, ಜೊತೆಗೆ ಫ್ರೀ, ಅದೇ ಫ್ರೀ ಅಥವಾ ಏನೋ ಬಂದಿರುತ್ತೆ ಹಾಕ್ಬಿಟ್ಟಿದ್ದಾರೆ. ಬಹಳ ಚೆನ್ನಾಗಿ ಕಾಣಿಸುತ್ತೆ. ಅದೇನಾದ್ರೂ ಆಗ್ಲಿ, ಒಟ್ನಲ್ಲಿ ನೋಡಕ್ಕಂತೂ ಬಹಳ ಚೆನ್ನಾಗಿ ಕಾಣಿಸ್ತಾ ಇದೆ. ನಿಜವಾಗ್ಲೂ ನಮ್ ಸೀನಪ್ಪನವರು ಹೂವು ಹಾಕಿ ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಅದರಿಂದ ಏನು ಇದನ್ನ ಚೆನ್ನಾಗಿ ಮಾಡ್ಕೊಳ್ತಾ ಇದ್ದಾರೆ. ಫ್ಯೂಚರ್ ಪ್ಲಾನ್ ಇದೆ ಸೀನಪ್ಪನವ್ರಿಗೆ, ಫ್ಯೂಚರ್ ಪ್ಲಾನ್ ಇದೆ. ಅದೇನು ಅಂದ್ರೆ ಮುಂದಕ್ಕೆ ಆ ಮೂರ್ ಸಾವಿರ ಮಾಡ್ಬೇಕು, ಮೂರ್ ಸಾವಿರ ನಂತರ ಐದ್ ಸಾವಿರ ಮಾಡ್ಬೇಕು. ನನ್ನ ಫ್ಯೂಚರ್ ಪ್ಲಾನ್ ಇದೆ. ಅದ್ರ ಪ್ರಕಾರ ನೀವು ಈಗ ಯಾವ ಬೆಳೆಗಳು ಕೂಡ ರೈತರಿಗೆ ಕೈಗೆಟಕಲ್ಲ. ಒಂದ್ಸಾರಿ ಟೊಮೊಟೊ ರೇಟ್ ಬರುತ್ತೆ, ಒಂದ್ಸಾರಿ ನಷ್ಟ ಆಗುತ್ತೆ. ಆಲೂಗಡ್ಡೆ ಒಂದ್ಸಾರಿ ರೇಟ್ ಬರುತ್ತೆ, ಇನ್ನೊಂದ್ಸಾರಿ ನಷ್ಟ ಆಗುತ್ತೆ. ರೈತನಿಗೆ ಎಲ್ಲಾ ಇದರಲ್ಲಿ ಕೂಡ ನಷ್ಟ ಆಗ್ತಾ ಇರೋದ್ರಿಂದ ಕಾನ್ಸ್ಟೆಂಟ್ ಆಗಿ ಹದಿನೈದು ದಿವಸಕ್ಕೊಂದ್ ದಿವಸ ಏನಾದ್ರೂ ಬಿಲ್ ಬರುತ್ತೆ ಅಂದ್ರೆ ನಮ್ಮ ಡೈರಿಯಲ್ಲಿ ಮಾತ್ರ. ಆದಷ್ಟು ಈ ಒಂದು ಉದ್ದಿಮೆನ ಅಂದ್ರೆ ಇದನ್ನೇ ಪ್ರಮುಖವಾಗಿ ಇಟ್ಕೊಳ್ಳೋದಕ್ಕೂ ಕಷ್ಟ ಆಗ್ತದೆ, ಪ್ರಮುಖವಾಗಿ ಇಟ್ಕೊಂಡ್ರೆ ಒಳ್ಳೇದು ಆಗ್ತದೆ. ಅಂತ ಒಂದು ಸಂದರ್ಭದಲ್ಲಿ ಈ ಒಂದು ಡೈರಿನ ಇನ್ನೂ ಚೆನ್ನಾಗಿ ನಡೆಸ್ಕೊಂಡೋಗಿ ನಮ್ಮಿಂದ ಏನ್ ಸಹಕಾರ ಬೇಕೋ ಅದು ಸಿಗ್ತದೆ. ಮ್ಯಾಟ್ಗಳನ್ನ ಕೇಳಿದ್ರು, ಅನೇಕ ವರ್ಷಗಳಿಂದ ಮ್ಯಾಟ್ಗಳು ಟೆಂಡರ್ ಆಗಿಲ್ಲ. ಈಗ ಮಾಡ್ಬೇಕು ಅಂತೇಳಿ ಹೊಸ ಡೈರೆಕ್ಟರ್ಗಳೆಲ್ಲ ಕೂಡ ಬಹಳ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಆ ಒಂದು ಕಾರಣದಿಂದ ಹತ್ತಿರದಲ್ಲೇ ಮ್ಯಾಟ್ಗಳು ಕೂಡ ಕೊಡಿಸುವಂತ ಕಾರ್ಯಕ್ರಮ ಆಗ್ತದೆ. ಯಾವತ್ತೂ ಕೂಡ ಬೇರೆ ಎಲ್ರಿಗಿಂತ ತಾಲೂಕಲ್ಲಿ ಎಲ್ಲಾ ಸೊಸೈಟಿಗಳಿಗಿಂತ ಕೂಡ ಇಲ್ಲಿಗೆ ಜಾಸ್ತಿ ಕೊಟ್ಟಿದ್ವಿ. ಸುಮಾರು ಇಪ್ಪತ್ತೈದು ಮೂವತ್ತು ಕೊಟ್ಟಿರ್ಬೇಕು. ಎಷ್ಟು ಕೊಟ್ಟಿದ್ದೀವಿ?
ಹಾ, ಮೂವತ್ತೈದು ಕೊಟ್ಟಿದ್ದೀನಿ. ಎಲ್ಲಿ ಕೂಡ ಇಪ್ಪತ್ತರ ಮೇಲೆ ಎಲ್ಲಿ ಕೊಟ್ಟಿಲ್ಲ ಅಂತದ್ದು ಇಲ್ಲಿ ನಮ್ಮ ಪಕ್ಕದ ಹಳ್ಳಿ ಅಂತೇಳಿ ಮೂವತ್ತೈದು ಮ್ಯಾಟ್ನ ನಿಮ್ಗೆ ಕೊಡಿಸಿದ್ವಿ. ಹಾಗೆ ಮುಂದಕ್ಕೂ ಕೂಡ ಸ್ವಲ್ಪ ಜಾಸ್ತಿನೇ ಕೊಡೋಣ ಅಂತೇಳಿ, ಯಾಕಂದ್ರೆ ಈ ಭಾಗದಲ್ಲಿ ಜಿಲ್ಲಾ ಪರಿಷತ್ ಸದಸ್ಯರಾಗಿದ್ರು ಇವರು. ಅವರು ಕೂಡ ಅವ್ರಿಗೀಗ ಅವ್ರದ್ದು ಬೇರೆ ಪಶ್ಚಿಮ, ನಂದು ಪ- ಪೂರ್ವ. ಪಶ್ಚಿಮದಿಂದ ಕೂಡ ಸ್ವಲ್ಪ ಜಾಸ್ತಿ ನಮ್ಗೆ ಕೊಡ್ಲಿ ಅಂತೇಳಿ ಅವ್ರನ್ನ ಕೇಳ್ಕೊಳ್ತಾ ಇದ್ದೀನಿ ಅಂತೇಳಿ ಈ ಎರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ನಿಮ್ಗೆಲ್ಲರಿಗೂ ವಂದಿಸಿ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ಬೇವಳ್ಳಿ ಕೊಟ್ಟು ಬೇವಳ್ಳಿ ಬೇವಳ್ಳಿ ಕೊಡ್ತೀವಿ, ತೊಂದರೆ ಇಲ್ಲ.
ಜೈ ಹಿಂದ್, ಜೈ ಕರ್ನಾಟಕ.
ಮಾಡಿದ್ದಾರೆ ಅವ್ರಿಗೆ. ಇದವಲ್ಲ. ಅದೇ ರೀತಿ ಇನ್ನೊಬ್ಬರು ಮುನ್ನೂರ ಇಪ್ಪತ್ತು ಶೇರ್ ಸಂಖ್ಯೆ ಬಿ ಎಸ್ ಅನಿಲ್ ಕುಮಾರ್ ಹದಿನೇಳು ಸಾವಿರದ ಇನ್ನೂರ ಇಪ್ಪತ್ತ್ ಮೂರು ಲೀಟರ್. ಅದೇ ರೀತಿ ಅವ್ರಿಗೂ ಸಹ ಬಹುಮಾನ. ಅದೇ ರೀತಿ ನಾನೂರ ನಲವತ್ತೊಂದು ಶೇರ್ ಸಂಖ್ಯೆ ಸುಬ್ರಹ್ಮಣಿ ಹದಿನೈದು ಸಾವಿರದ ಒಂಬೈನೂರ ಎಪ್ಪತ್ತಾರು ಲೀಟರ್. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಾಲಿನಲ್ಲಿ ಬಹುಮಾನ ವಿತರಣೆ. ಶೇರ್ದಾರ್ ಎಲ್ರಿಗೂ ಸಹ ಗಿಫ್ಟ್ ವಿತರಣೆ ಕಾರ್ಯಕ್ರಮ ಇದೆ. ಸಾಮೂಹಿಕವಾಗಿ ಒಂದು ಎರಡು ಕೊಡ್ತಾರೆ, ಮೂರು ಜನಕ್ಕೆ ಕೊಡ್ತಾರೆ, ಮತ್ತೆ ಸಾಯಂಕಾಲ ಎಲ್ರಿಗೂ ನೀಡ್ತಾರೆ ಅವರೆಲ್ರಿಗೂ. ಕೆ ಎನ್ ರೆಡ್ಡಿನವರು ಸ್ವೀಕರಿಸಬೇಕಾಗಿ ಕೋರ್ಕೊಂತೀವಿ. ಸಾಯಂಕಾಲ ಹಾಲು ಕಲೆಕ್ಷನ್ ಆದ್ಮೇಲೆ ಎಲ್ಲ ಹಾಲು ಉತ್ಪಾದಕರಿಗೂ ಈ.